ಧರ್ಮವನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ನಾಯಕನ ಒಂದು ಆಚರಣೆ ಮಾಡ್ಬೇಕಾದ್ರೆ ಇದಕ್ಕೆ ಯಾಕೆ ಭಾಗವಹಿಸಲ್ಲ ಅನ್ನೋದು ನನ್ನ ನೋವಿನ ಸಂಗತಿ. ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತಂದ್ಬಿಟ್ಟು ನನ್ನ ಮನಸ್ಸೊಳಗಡೆ ಈ ಕಾರ್ಯಕ್ರಮ ಹಾಕೊಂಡಿದ್ದೆ. ನಾನು ವಿದೇಶಕ್ಕೆ ಹೋಗಿದ್ದೆ ಎಂಟು ದಿವಸದಿಂದ. ನಿನ್ನೆ ಬಂದು ಈ ಕಾರ್ಯಕ್ರಮಕ್ಕೆ ಹಾಜರಾಗ್ಲೇಬೇಕಂತ ಈ ಕಾರ್ಯಕ್ರಮ ಬಂದಿದ್ದೇನೆ. ಇದು ನನ್ನ ಒಳ್ಳೆಯ ಸಂದೇಶ ಅಂತ ಹೇಳ್ಬೋದು. ಒಂದು ನೋವಿನ ಸಂಗತಿ ಅಂತ ಹೇಳ್ಬೇಕಂತಂದ್ರೆ, ಬೇರೆಲ್ಲೋ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಗಾಡಿಗೆ ಬೇಕು ಅಂತಾರೆ, ಇನ್ನೊಂದೆಲ್ಲೋ ಹೋಗ್ಬೇಕಾದ್ರೆ ಟ್ರೈನ್ ಬೇಕು ಅಂತಾರೆ, ಇನ್ನೊಂದೆಲ್ಲೋ ಹೋಗ್ಬೇಕಾದ್ರೆ ರಾಜಕಾರಣಕ್ಕಷ್ಟು ಒಳ ರಾಜಕಾರಣ ಮಾಡ್ತಾರೆ. ಒಂದು ಜನಾಂಗದ ನಾಯಕನ ಒಂದು ಜಯಂತಿಯನ್ನು ಮಾಡ್ಬೇಕಾದ್ರೆ ಆ ಜನಾಂಗದ ನಾಯಕರೇ ಕೊರತೆ ಇದರಲ್ಲಿ. ನಿಮಗ್ ಗೊತ್ತಿದೆ, ನಾನೇನು ಇಟ್ಕೊಂಡು ಹೋಗಲ್ಲ, ಇಲ್ಲೇ ಇಟ್ಕೊಂಡು ಹೋಗ್ಬಿಡ್ತೀನಿ. ಮೋಸ್ಕನ್ ಪೈದು ಏನ್ లేదు, ಈಡೆ ಪೆಟ್ಟೆ ಸಿಕ್ಕೋಯ್ತು. ಯಾಕೆ ಅದರಲ್ಲಿರ್ತಕ್ಕಂಥ ಕಾಳಜಿ, ಬೇರೆ ಬೇರೆ ಇರ್ತಕ್ಕಂಥ ಕಾಳಜಿ, ಸರ್ವಧರ್ಮವನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ನಾಯಕನ ಒಂದು ಆಚರಣೆ ಮಾಡ್ಬೇಕಾದ್ರೆ ಇದಕ್ಕೆ ಯಾಕೆ ಭಾಗವಹಿಸಲ್ಲ ಅನ್ನೋದು ನನ್ನ ನೋವಿನ ಸಂಗತಿ. ಬೇರೆ ಅದಕ್ಕೆಲ್ಲ ಮುಂದೆ ಇರ್ತಾರೆ, ಒಳ ರಾಜಕಾರಣ ಮಾಡಕ್ ಮುಂದೆ ಇರ್ತಾರೆ, ಇನ್ನೊಂದಕ್ಕೆ ಮುಂದೆ ಇರ್ತಾರೆ. ಇಂಥ ಪ್ರಬುದ್ಧವಾದ ಇರ್ತಕ್ಕಂಥ ಮಹಾನ್ ಭಾವನ ಮಹಾಚೇತನವನ್ನ ಇವತ್ತು ಆಚರಣೆ ಮಾಡ್ಬೇಕಾದ್ರೆ ನಂದು ಒಂದ್ ಇರ್ಲಿ, ನಾನು ಒಂದು ಭಾಗವಹಿಸ್ಬೇಕು ಅಂತ ಎಲ್ಲೋ ಬಸ್ ತಗೊಂಡು ಹೋಗೋದು, ಎಲ್ಲೋ ಟ್ರೈನ್ ತಗೊಂಡು ಹೋಗೋದು, ಇನ್ನೊಂದು ಹೋಗೋದು, ಜನ್ಮ ಜಯಂತಿ ಮಾಡೋದು ನನ್ ನನ್ನ ಕ್ಯಾಸ್ಟ್ ಅಂತ ಹೇಳ್ಕೊಳ್ಳೋದಲ್ಲ. ಆ ಒಂದು ಮಹಾನ್ ಚೇತನಕ್ಕೆ ಅಪಮಾನ ಮಾಡಿ ನೋಡ್ದಂಗೆ ಮಾಡ್ಕೊಳ್ಳೋದು ನಮ್ ಜವಾಬ್ದಾರಿ. ಇದು ಎಲ್ಲೋ ಒಂದು ಕಡೆ ಒಂದು ಕುಂದುತ್ತಿದೆ ಅಂತ ಅರ್ಥ. ಇದು ಇಲ್ಲಿ ಪ್ರತಿಯೊಬ್ಬ ಜನಾಂಗಕ್ಕೂ ಅವ್ರ ಜನಾಂಗ ನಾಯಕನಾಗಿರ್ತಾನೆ. ನಾವು ಒಳ್ಳೇದೇ, ಅದು ಒಳ್ಳೆ ಗುಡ್ ಡೆವಲಪ್ಮೆಂಟ್ ಇಲ್ಲ ಅಂತಲ್ಲ. ಬಟ್ ಇಂಥ ಒಂದು ಆಚರಣೆ ಮಾಡ್ಬೇಕಾದಾಗ ನಾನು ಬೆಳಗ್ಗೆ ಎದ್ದು ಎಲ್ಲ ಅಧಿಕಾರಿಗಳಿಗೆ ಫೋನ್ ಮಾಡಿ ಬನ್ನಿ ಈ ಜಯಂತಿಯನ್ನ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಳೋಣ ಅಂತ ನಾನೇ ಖುದ್ದಾಗಿ ಹಾಜರಾಗಿ ಈ ಜಯಂತಿಯನ್ನ ಮಾಡ್ತಿದ್ರೆ ನಿಮಗೆ ಏನಾಗಿದೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾವುದೋ ರಾಜಕಾರಣಕ್ಕೋಸ್ಕರ ಜನಾಂಗವನ್ನು ಒಡೆಯುವಂತ ಕೆಲಸ ಇವತ್ತೇನ್ ಮಾಡ್ತಾ ಇದ್ದಾರೆ ಮಹಾನ್ ವ್ಯಕ್ತಿಗಳು, ಅವರ ವೈಯಕ್ತಿಕ ದೃಷ್ಟಿಯಿಂದ ನಿಮ್ಮನ್ನೇನು ಹಾಳು ಮಾಡ್ತಿದ್ದಾರೆ. ಬಹುಶಃ ನನಗೆ ಒಂದು ಒಂದು ಸತ್ಯವನ್ನು ಹೇಳ್ತೀನಿ, ನನ್ಗೆ ಗೊತ್ತಿಲ್ಲ, ದೇವರ ಮೇಲೆ ಆಣೆ ಗೊತ್ತಿಲ್ಲ, ಅಂಬೇಡ್ಕರ್ ಮೇಲೆ ಆಣೆ ಗೊತ್ತಿಲ್ಲ. ನಾನು ಮುಳಬಾಗಲ್ ತಾಲೂಕು ಬರೋ ತನಕ ನಾನು ದೊಡ್ಡ ಬಟ್ಲ ಚಿಕ್ಕ ಬಟ್ಲ ಗೊತ್ತಿರ್ಲಿಲ್ಲ. ತೇಜೋರಮಣ ಮೇಲೆ ಕೂತಿದ್ದಾಗ ಮೆಕ್ಯಾನಿಕ್ ಶೇಖರ ಒಂದು ಮಾತು ಕೇಳ್ದ, ಯಾರು ತೈಲೂರು ಶೇಖರ, ಏನ್ ಬಟ್ಲೋಡು ಅಂತ ಕೇಳ್ದ. ನನ್ ಕೇಳ್ಕೊಂಡು ನಮ್ಮ ಅಮ್ಮನಾಣೆ ಗೊತ್ತು, ಒಂದು ವಿಷಯ ನಮ್ಮ ಹೆಂಡತಿ ಕೇಳ್ಕೊಂಡ್ ಬರ್ತೀನಿ ಅಂತ ಕೇಳಿದೆ ನಾನು. ಅಲ್ಲ, ನನ್ನ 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 ತಾಯಿ ಮಾಡ ಅಂತ ಹೇಳ್ತೇವೆ. ನಾನು ಮುಳಬಾಗಲ್ ಬರೋ ತನಕ ನಾನು ಯಾವ ಕಷ್ಟ ನನ್ಗೆ ಗೊತ್ತಿರ್ಲಿಲ್ಲ, ನಾನು ಯಾರು ಅಂತ ಗೊತ್ತಿರ್ಲಿಲ್ಲ. ಯಾವನೋ ರಾಜಕೀಯ ಉದ್ಧಾರಕ್ಕೋಸ್ಕರ, ಯಾವನೋ ಓಟ್ ಉದ್ಧಾರಕ್ಕೋಸ್ಕರ ನಿನ್ ಪೆದ್ಬಟ್ಲೋಡು ಚಿನ್ಬಟ್ಲೋಡು ಅಂತ ಹೆಸರಿಡ್ತಾರೆ.
ಇಡೀ ಭಾರತ ದೇಶದಂತ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ನಾವೆಲ್ಲ ಎಸ್ಸಿಗಳು ಒಂದು ಅಂತ ಕರಿಬೇಕಾದ್ರೆ ಒಳ ಮೀಸಲಾತಿಗೆ ಹೋರಾಟಕ್ಕೆ ಹೋಗ್ತೀರಿ, ನಾವೇ ಸಪ್ರೇಟು ನೀವೇ ಸಪ್ರೇಟು ಹೆಸರು ಇಡ್ತೀರಿ. ಇದು ಬರ್ತಾ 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 ಜನಾಂಗಕ್ಕೆ ನಿಮಗೆ ಸರಿ, ನಿಮ್ ದಾಟಿಗೆ ಸರಿ, ನಿಮ್ ಹೋರಾಟಕ್ಕೆ ಸರಿ, ಬರ್ತಕ್ಕಂಥ ಮಕ್ಕಳಿಗೆ ತಾವ್ ಏನ್ ಎಕ್ಸಾಂಪಲ್ ಕೊಡ್ತೀರಿ ಅನ್ನೋದಕ್ಕೆ ಇವತ್ತು ಪ್ರಶ್ನಾರ್ಥಕವಾಗಿದೆ. ನಾನು ಕೂಡ ಬಾಬಾ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದ ಒಬ್ಬ ಶಾಸಕನಾಗಿದ್ದೀನಿ. ಸರ್ವಧರ್ಮದ ತೋಟ ನಮ್ದು, ಶಾಂತಿ ತೋಟ ಅಂತ ಹೇಳೋದು ನಮ್ಮ ಧರ್ಮ, ನಾವ್ ಹೇಳ್ತೀವಿ. ಅವರು ನಾವೆಲ್ಲ ಎಲ್ಲಾ ಕಣ್ಣುಗಳ ಮುಂದೆ ಇವತ್ತು ಭಾರತ ದೇಶಕ್ಕೆ ಸಂವಿಧಾನದ ಅಡಿಯಲ್ಲಿ ಈ ಜಾತಿಗೆ ಬಾಬು ಜಗಜೀವನ್ ರಾಮ್ ಅವರು ಅಂಬೇಡ್ಕರ್ ಎರಡು ಕಣ್ಣಿದ್ದಂಗೆ, ಎರಡು ಕಣ್ಣಿದ್ದಂಗೆ. ಎಲ್ಲೋ ಒಂದ್ ಕಡೆ ನಾನು ಓದಿರೋ ಪ್ರಕಾರ, ನಾನೇ ನಾನು ಇಲ್ಲ ಅವಾಗ, ನಾನು ಓದಿರೋ ಪ್ರಕಾರವಾಗಿ ರಾಜಕೀಯ ವೃತ್ತಿಮಾನದಲ್ಲಿ ಬಾಬು ಜಗಜೀವನ್ ರಾಮ್ ಸಿಕ್ಕಿದಷ್ಟು ಅಂಬೇಡ್ಕರ್ ಸಿಕ್ಕಿಲ್ಲ ರಾಜಕಾರಣದಲ್ಲಿ. ಅವ್ರು ಶೋಷಿತರಾದ್ರು. ನಾನು ಯಾವ್ದೋ ಪಕ್ಷದ ಬಗ್ಗೆ ನಾನು ಮಾತಾಡಲಿಕ್ಕಾಗಲ್ಲ. ಇಡೀ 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 ಏನು ರಾಜಕೀಯಕ್ಕೂ ಒಂದಾಗಿ ಅಂಬೇಡ್ಕರ್ ಸೋಲ್ಸಿದ್ರು. ಇವನ್ ಗೆದ್ರೆ ಎಲ್ಲಿ ರಾಷ್ಟ್ರಪತಿ ಪ್ರಧಾನಮಂತ್ರಿ ಆಗ್ತಾನೆ ಅಂದ್ಬಿಟ್ಟು. ಬಹುಶಃ ಸತ್ತಾಗ ದೆಹಲಿ ಜಾಗ ಕೊಡ್ಲಿಲ್ಲ. ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದಾಗ ಮೊನ್ನೆ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಇವರಿಗೆ ಒಳ್ಳೆ ಅಧಿಕಾರವನ್ನು ಕೊಟ್ಟರು. ಕಾರ್ಮಿಕ ಸಚಿವರಾಗಿದ್ರು, ಆಹಾರ ಸಚಿವರಾಗಿದ್ರು. ಇವರ ಒಂದು ಆದಾಯ ಬೇರೆ ಇದೆ. ಬಟ್ ಎಲ್ಲ ಒಂದು ಕಡೆ ಪಾಪ ಅಂಬೇಡ್ಕರ್ ಅವರಿಗೆ ರಾಜಕೀಯದಲ್ಲಿ ಶೋಷಿತವಾಗಿ ಸೋಲ್ತಾ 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 ಅವ್ರ ಜನಾಂಗಕ್ಕೋಸ್ಕರ ಬದುಕಬೇಕಂತ ಪರಿಸ್ಥಿತಿ ಬಂದ್ಬಿಡ್ತೀವಿ. ಇವತ್ತು ನಾವು ನಾವು ಹುಟ್ಟಿದ್ವಿ, ನಾವೆಲ್ಲೇ ಹೋದ್ರು ಕೂಡ ನಿಮ್ಮನ್ನ ಎಡಗೈ ದಲಿತರು ಬಲಗೈ ದಲಿತರು ಕರೀದಿಲ್ಲ, ನಾವು ದಲಿತರು ಅಂತ ಕರೀದು. ಹೌದಾ? ಇದು ಸಪ್ರೇಟ್ ಇದೆಯಾ?
ಏನಿಲ್ಲ, ಏನಿಲ್ಲ.
ನೀವು ಒಂದೇ ಇಲ್ಲ. ಓ, ಈಗಿರೋ ಸಮಯದಲ್ಲಿ ನಾನು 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 ಯಾವ್ದು ಸಂಘಟನೆಗಳಲ್ಲಿ ದೇವರಾಣಿ ಭಾಗವಹಿಸಿರೋ ಒಂದು ಮಾತು ಹೇಳ್ತೀನಿ. ನಾನು ಹಾಸ್ಟೆಲ್ ಇದ್ದಾಗ ನಿಮ್ಮ ನೋಡ್ರೆ ಭಯ ಆಗ್ತಾ ಇತ್ತು
ಇವಾಗ
ಅಲ್ಲ ಯಾಡ. ನಾನು ಒಂದು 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 ಘಟನೆ ಹೇಳ್ತೀನಿ. ಡಿಗ್ರಿ ಕಾಲೇಜ್ ಡಿಗ್ರಿ ಇದ್ದಾಗ ಒಂದು ಘಟನೆ ಹೇಳ್ತೀನಿ. ಇಡೀ ಹಾಸ್ಟೆಲ್ಲು, ಕೋಲಾರ ಜಿಲ್ಲೆದಲ್ಲಿ ಹಾಸ್ಟೆಲ್ಲು ಒಂದು ಡಿಪೋ ಬೆಂಕಿ ಇಡಕ್ ಹೋಗಿದ್ದು ನಾನು ನೋಡಿದೆ. ನಾನು ನಾನು ಡಿಗ್ರಿ ಮಾಡ್ಬೇಕಾದ್ರೆ ಕೋಲಾರದಲ್ಲಿ. ಇದು ಬರ್ತಾ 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 ಸಂಘಟನೆ ಹೋರಾಟಗಳು ಕುಸಿತಾ ಇದೆ. ಎಲ್ಲೂ ಕುಸಿತು ಜನ ಕೂಡ ಕುಸಿತಾರೆ. ಸ್ವಾರ್ಥಕ್ಕೋಸ್ಕರ ಅವನೊಂದು ಪಂಗಡ ಕಟ್ಕೊಳ್ಳೋದು, ಸ್ವಾರ್ಥಕ್ಕೋಸ್ಕರ ಇವನ್ ಪಂಗಡ ಕಟ್ಕೊಳ್ಳೋದು, ಜನಾಂಗ ಹೆಸರು ಇಟ್ಕೊಳ್ಳೋದು. ಏನಾಗುತ್ತೆ, ಪ್ರಜಾಪ್ರಭುತ್ವದಲ್ಲಿ ನಾವು ಹುಟ್ಟಿ ಇದನ್ನು ಸಂಪಾದನೆ ಮಾಡಿ ಎಲ್ಲೋ ಒಂದು ಕಡೆ ನಾವು ಶೋಷಿತರಾಗ್ತಾ ಇಲ್ಲ, ನಮ್ಮ ಜನಾಂಗ ಶೋಷಿತರು ಮಾಡ್ತಾ ಇದೀವಿ. ನಾವು ಜನಾಂಗವನ್ನು ಶೋಷಿತರು ಮಾಡ್ತಾ ಇದೀವಿ. ನಾನು ಒಂದು ವರ್ಷಕ್ಕೆ ಒಂದೇ ಹಬ್ಬ ಬರೋದು ಬಾಬು ಜಗಜೀವನ್. ನೆಕ್ಸ್ಟ್ ಏನ್ ಬರ್ತದೆ, ನೆಕ್ಸ್ಟ್ ಮಂತ್ ಏನ್ ಬರ್ತದ? ಇಲ್ಲ. ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಂದೇ ಜಯಂತಿ ಬರೋದು, ನೆಕ್ಸ್ಟ್ ಏನ್ ಮೇ ಬರ್ತದ? ಇಲ್ಲ. ಆ ಜನಾಂಗದಲ್ಲಿ ಹುಟ್ಟಿ ಹೆಸರು ಹೇಳ್ಕೊಂಡು ಎಲ್ಲಾ ರೀತಿ ಮಾಡಿ ಬಾಬೂಜಿ ಅವರ ಜಯಂತಿಯನ್ನು ಮಾಡಕ್ ಆಗ್ತಾ ಇಲ್ಲ, ಇಲ್ಲ ಅಂಬೇಡ್ಕರ್ ಜಯಂತಿ ಮಾಡಕ್ ಆಗ್ತಿಲ್ಲ ಅಂತಂದ್ರೆ ಆ ಹೆಸರು ಹೇಳಕ್ ನಮ್ಗೆ ಏನ್ ಯುಕ್ತಿ ಇದೆ?
ಯೋಚನೆ ಮಾಡ್ಕೊ. ಹೋರಾಟ ನಮ್ಮ ಹಕ್ಕು, ಹೋರಾಟದಿಂದನೇ ಪಡೀಬೇಕು. ಸರ್ಕಾರ ನಮ್ಗೆ ಸ್ಪಂದಿಸ್ಲಿಲ್ವಾ, ತಹಸೀಲ್ದಾರ್ ಸ್ಪಂದಿಸ್ಲಿಲ್ವಾ, ಶಾಸಕ ಸ್ಪಂದಿಸಿಲ್ವಾ, ಹೋರಾಟವೇ ನಮ್ಮ ಹಕ್ಕು, ಹೋರಾಟದಿಂದನೇ ಗಳಿಸ್ಬೇಕು. ಇದು ಹೇಳ್ಕೊಟ್ಟಿದ್ದು ಯಾರು? ಅಂಬೇಡ್ಕರ್ ಅವರು. ಹೋರಾಟದಿಂದನೇ ಪಡಿಬೇಕು. ಇವತ್ತು ಅವರದೇ ಒಂದು ದಾಟಿಯಲ್ಲಿ ಬಾಬು ಜಗಜೀವನ್ ಇವರವರು ಇವತ್ತು ಒಂದು ಇಡೀ ಭಾರತ ದೇಶದಲ್ಲಿ ಸಾರಿದ್ದಾರೆ, ಹೇಗೆ ಎತ್ತ ಅಂತೆಲ್ಲ ಸಾರಿದ್ದಾರೆ. ಬಹುಶಃ ನಾವುಗಳು ಅರ್ಥ ಮಾಡ್ಕೋಬೇಕಾಗುತ್ತೆ. ದಯವಿಟ್ಟು ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನನಗಾಗಿರ್ತಕ್ಕಂಥ ಕಹಿ ಕಟ್ಟಿ ನಾನು ಹೇಳ್ತಾ ಇದ್ದೀನಿ. ಯಾರೋ ಒಬ್ಬರ ಒಂದು ಒಂದು ಏಳು ಸರಿ, ಎಂಟು ಸರಿ, ಒಂಬತ್ತು ಸರಿ, ಹತ್ತು ಸರಿ ಗೆಲ್ಲಿಕ್ಕೆ.